ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಏಳನೇ ವೇತನ ಆಯೋಗದ ಪ್ರಕಾರ ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನದ ಲೆಕ್ಕಾಚಾರ, ಪಿಂಚಣಿದಾರರ ಮೂಲ ವೇತನ ನಿಗದಿಪಡಿಸುವುದು ಹೇಗೆ, ಅದರ ಜೊತೆಗೆ ಏಳನೇ ವೇತನ ಆಯೋಗದ ಪ್ರಕಾರ ನಿಮ್ಮ ಪೆನ್ಷನ್ ಎಷ್ಟಾಗುತ್ತೆ, ಈ ಮೂರು ಲೆಕ್ಕಾಚಾರವನ್ನು ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಭಾಗ 2ರಲ್ಲಿ ಆಲ್ರೆಡಿ ಪಾರ್ಟ್ 1 ಅಪ್ಲೋಡ್ ಆಗಿದೆ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ.
ಸೊ ಆತ್ಮೀಯ ವೀಕ್ಷಕರೇ, ಒನ್ ಬೈ ಒನ್ ಆಗಿ ಡಿಸ್ಕಸ್ ಮಾಡ್ತಾ ಬರೋಣ ನಾವು. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರೋದು ಸೆವೆಂತ್ ಪೇ ಕಮಿಷನ್ ಪ್ರಕಾರ, ಓಕೆ, ಏಳನೇ ವೇತನ ಆಯೋಗದ ಪ್ರಕಾರ ಪಿಂಚಣಿದಾರರ, ನಿವೃತ್ತಿ ನೌಕರರ, ಕುಟುಂಬ ನಿವೃತ್ತಿ ನೌಕರರ ಬೇಸಿಕ್ ಎಷ್ಟಾಗುತ್ತೆ, ಗ್ರಾಸ್ ಸ್ಯಾಲರಿ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿವೃತ್ತಿ ನೌಕರರ ಮತ್ತು ಕುಟುಂಬ ನಿವೃತ್ತಿ ನೌಕರರ ಪಿಂಚಣಿದಾರರ, ಓಕೆ. ಸೊ ಇದರಲ್ಲಿ ತಮ್ಗೆ ಗೊತ್ತಿದೆ ಆಸ್ ಪರ್ ಗೌರ್ಮೆಂಟ್ ರೂಲ್ಸ್ ಹೇಗಿದೆ ಅನ್ನೋದ್ರ ಬಗ್ಗೆ, DA ಕೂಡ ಹೇಗೆ ಮರ್ಜ್ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ದಿನಾಂಕ 1/7/2022ರ ಪ್ರಕಾರ ನಮಗೆ ಇದ್ದಂತಹ 31% DA ಮೊದಲು ತಗೋಬೇಕಾಗುತ್ತೆ. 1/7/2022ರಲ್ಲಿ ಇದ್ದಂಥ ಸರ್ಕಾರದ ಆದೇಶ ಪ್ರಕಾರ 27.5% ಫಿಟ್ಮೆಂಟ್. ಓಕೆ, ನೀವು ಯಾವುದಾದ್ರೂ ಬೇಸಿಕ್ ಸ್ಯಾಲ್ರಿಯನ್ನು ತಗೋರಿ, ಅದಕ್ಕೆ ಜುಲೈ 1/2 2022ರಲ್ಲಿದ್ದಂತಹ 31% DA, ಅದರ ಜೊತೆಗೆ ಆದೇಶದ ಪ್ರಕಾರ ಇಂಟ್ರಿಮ್ ರಿಲೀಫ್ ಏನು ಕೊಟ್ಟಿದ್ದಾರೆ, ಓಕೆ, IR ಏನು ಕೊಟ್ಟಿದ್ದಾರೆ 1/7/2022ರ ಪ್ರಕಾರ 27.5%. ಆಲ್ರೆಡಿ ನಮಗೆ 17% IR ಬರ್ತಾ ಇತ್ತು, ಈಗ ಅದಕ್ಕೆ 10.5%ನ್ನು ಎಕ್ಸ್ಟ್ರಾ ಮಾಡಿದ್ದಾರೆ ಗೌರ್ಮೆಂಟ್. ಹಾಗಾಗಿ 27.5% ಫಿಟ್ಮೆಂಟನ್ನು ತಗೋಬೇಕಾಗುತ್ತೆ. ಸೊ ಈಗ ಒಂದು ಸ್ಯಾಲ್ರಿಯನ್ನು ತಗೊಳ್ಳೋಣ ನಾವು. ಒಂದು ಪಿಂಚಣಿದಾರರ ಒಂದು ಬೇಸಿಕ್ ತಗೊಳ್ಳೋಣ. ಓಕೆ, ಒಂದು ಪೆನ್ಷನನ್ನು ಕ್ಯಾಲ್ಕುಲೇಟ್ ಮಾಡೋಣ ನಾವು ಇದರಲ್ಲಿ. ಸೊ ಒಂದು ಪೆನ್ಷನ್ನಲ್ಲಿ ಒಂದು ಬೇಸಿಕ್ 2022ರ ಪ್ರಕಾರ ಒಬ್ಬ ಸರ್ಕಾರಿ ನೌಕರರ ಬೇಸಿಕ್ ಬಂದುಬಿಟ್ಟು 21,000 ರೂಪಾಯಿ ಇರುತ್ತೆ, 21,000 ರುಪೀಸ್. ಈ 21,000 ರೂಪಾಯಿಗೆ 31% DAಯನ್ನು ಆ್ಯಡ್ ಮಾಡಬೇಕಾಗುತ್ತೆ. ಸೊ 21,000 31% ಎಷ್ಟಾಗುತ್ತೆ? 6,510 ರೂಪಾಯಿ ಆಗುತ್ತೆ.
ಆಯಿತಾ? ಈಗ 27.5% ಫಿಟ್ಮೆಂಟ್ 1/7/2022ರ ಪ್ರಕಾರ ಈ ಬೇಸಿಕ್ಗೆ 27.5% ಮಾಡಿದರೆ 5,775 ರೂಪಾಯಿ ಆಗುತ್ತೆ. ಸೊ ಟೋಟಲ್ ಆಗಿ ಬರುವ ನಮ್ಮ ನ್ಯೂ ಬೇಸಿಕ್ ಎಷ್ಟಾಗುತ್ತೆ? 33,285 ರೂಪಾಯಿ ಬಂದಿರುತ್ತೆ. ಈ 33,285 ರೂಪಾಯಿಗೆ 2024ರ ಪ್ರಕಾರ 8.5% ಏನು DA ಇದೆ. ಓಕೆ, ಈಗ ನಮ್ಮ DA ಇರೋದು 8.5%. ಟೋಟಲ್ ಆಗಿ 42 point, okay, 42.5% DA ಇತ್ತು. ಬಟ್ 31% ಈಗ ಮರ್ಜ್ ಮಾಡ್ತಾ ಇದ್ದಾರೆ ನಮ್ಮ ಬೇಸಿಕ್ ಸ್ಯಾಲ್ರಿಗೆ. ಹಾಗಾಗಿ ಉಳಿದ 11%ಗೆ ಮತ್ತೆ ನಾವು ಸೆಂಟ್ರಲ್ ಗೌರ್ಮೆಂಟ್ನ 1%ಗೆ 0.722 ಆಗುತ್ತೆ ಸ್ಟೇಟ್ ಗೌರ್ಮೆಂಟ್ದು. ಹಾಗಾಗಿ ಅದರ ಪ್ರಕಾರ ನಮಗೆ ಈಗ 2024ರಿಂದ ನಮಗೆ ಬರುವ DA 8.5%. So ಈ 33,285 ರೂಪಾಯಿಗೆ 8.5% DAಯನ್ನು ತೊಗೊಂಡ್ರೆ 2,829 ರೂಪಾಯಿ ಆಗುತ್ತೆ. ಇದನ್ನು ಸೇರಿಸಿದಾಗ ಬರುವ ಮೊತ್ತ 36,114 ರೂಪಾಯಿ ಬರುತ್ತೆ. ಓಕೆ, ಸೊ ಇದು ಬಂದುಬಿಟ್ಟು ಹೀಗೆ ಕ್ಯಾಲ್ಕುಲೇಟನ್ನು ಮಾಡ್ತಾರೆ. ಪಿಂಚಣಿ ಆಗಲಿ, ನಿವೃತ್ತ ನೌಕರರ ಕುಟುಂಬ ನಿವೃತ್ತಿ ನೌಕರರ ವೇತನ ಆಗಲಿ. ಸೊ ಇದೇ ಥರ ಎಲ್ಲ ಮಾಹಿತಿಗೋಸ್ಕರ ವೀಕ್ಷಕರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇರೆ ಮಾಹಿತಿನ ಶೇರ್ ಮಾಡ್ತೀನಿ. ಟಿಲ್ then ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. Thank you.